ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಒಂದು ಅದ್ಭುತವಾದಂಥ ಮಂತ್ರ, ಎಲ್ಲ ಕಾರ್ಯಗಳಿಗೂ ಬರೋ ಅಂಥದ್ದು. ಕೆಲವು ಗ್ರಹ ಭೂತ ಪೀಡೆಗಳು ಮನೆಯಲ್ಲಿ ಒಂದು ಯಾವುದಾದ್ರೂ ಒಂದು ಸರ್ವ ಕಟ್ಟುಗಳಿರ್ಬೋದು, ಗ್ರಹ ಉಚ್ಚಾಟನೆ ಇರ್ಬೋದು, ಸರ್ವ ವಶೀಕರಣ ಇರ್ಬೋದು, ಇದಕ್ಕೆಲ್ಲದಕ್ಕೂ ಬರೋ ಅಂಥ ಒಂದು ಇದನ್ನು ರೇವಣ ಸಿದ್ದೇಶ್ವರ ಮಂತ್ರ ಅಥವಾ ಗ್ರಹ ರಾಕ್ಷಸ ಮಂತ್ರ ಅಂತ ಕೂಡ ಹೇಳ್ತಾರೆ. ಇದನ್ನು ನಾವು ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ನೋಡೋಣ. ಇದನ್ನು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣದಲ್ಲಿ ಶುರು ಮಾಡ್ಕೋಬೇಕು. ಇದನ್ನು ನೀವು ಎಲ್ಲ ಒಂದು ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಅಥವಾ ಮಂತ್ರಗಳನ್ನ ಹೇಳ್ಕೊಳ್ಳೋಕ್ಕೆ ಏನು ಮಾಡ್ತೀರಾ? ಯಾವುದಾದ್ರೂ ಒಂದು ಮಾಲೆ ತೊಗೊತೀರ, ರುದ್ರಾಕ್ಷಿ ಮಾಲೆನೋ ಕಮಲದ ಮಾಲೆನೋ ಅಥವಾ ಸ್ಫಟಿಕ ಮಾಲೆ ಯಾವುದೋ ಒಂದು ತೊಗೊಳ್ತೀರ. ಆದರೆ ಇಲ್ಲಿ ಇದಕ್ಕೆ ಆ ಥರ ಅಲ್ಲ, ಇದಕ್ಕೆ ಬೇಕಾಗಿರೋದು ಹೂವು. ಇದನ್ನು 108 ಹೂಗಳನ್ನ ತಗೊಂಡು 108 ಹೂವಿನಿಂದ ಇದನ್ನು ಸಿದ್ಧಿ ಮಾಡ್ಕೋಬೇಕು. 108 ಹೂವು ತೊಗೊಂಡು ನದಿ ನೀರಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. 108 ಮಲ್ಲಿಗೆ ಹೂಗಳಿಂದ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿಟ್ಕೋಬೇಕು ನೀವು. ಇದು ಈ ಗ್ರಹ ಉಚ್ಚಾಟನೆಗೆ, ಯಾವುದಾದ್ರು ಗ್ರಹ ಉಚ್ಚಾಟನೆ ಮಾಡಬೇಕು ಅಂದರೆ 21 ಸಲ ಇದನ್ನು ಮಂತ್ರಿಸ್ಬೇಕು. ಅದೇ ಯಾವುದಾದ್ರು ನಿಮ್ಮ ದೇಹದ ಕಟ್ಟಿಗೆ ಅಥವಾ ಸರ್ವ ಕಟ್ಟಿಗೆ, ದೇಹ ಕಟ್ಟಿಗೆ ಅಂತನ್ನೋದಾದರೆ ಅದಕ್ಕೂ ಕೂಡ 21 ಬಾರಿ ಮಂತ್ರಿಸ್ಬೇಕು. ಅಂದರೆ ಜಪ ಅಂದರೆ ಸಿದ್ಧಿ ಮಾಡ್ಕೋಬೇಕು. ಇದು ಮಲ್ಲಿಗೆ ಹೂವನ್ನು ತೊಗೊಂಡು ಅದರಲ್ಲೂ ಕೂಡ ಮಲ್ಲಿಗೆ ಹೂವನ್ನೇ ತೊಗೊಂಡು ಇದು ಕೂಡ ಹೇಳ್ಕೋಬೇಕು, ಮಂತ್ರ ಮಾಡಬೇಕಾಗುತ್ತೆ. ಅದೇ ರೀತಿ ಸರ್ವ ವಶೀಕರಣಕ್ಕೆ ನಿಮ್ಮ ಮನೆಯಲ್ಲಿ ಹೆಂಡತಿ ಆಗ್ಬೋದು, ಹೆಂಡತಿನ ಗಂಡ ವಶೀಕರಣ ಮಾಡ್ಕೊಳ್ಳೋದು, ಗಂಡನ ಹೆಂಡತಿ ವಶೀಕರಣ ಮಾಡ್ಕೊಳ್ಳೋದು, ಅಥವಾ ಒಂದು ನಿಮ್ಮ ಮನೆ ಸಂಬಂಧಗಳು ಚೆನ್ನಾಗಿರಬೇಕು ಅನ್ನೋದಿದ್ದರೆ ಅದನ್ನು ನೀವು ಒಂದು ಗಟ್ಟಿ ಮಾಡ್ಕೋಬೇಕು, ಸಂಬಂಧಗಳು ಚೆನ್ನಾಗಿಟ್ಕೋಬೇಕು. ನಾವೆಲ್ಲ ಒಂದು ಸಂಬಂಧ ಭಾಳ ಚೆನ್ನಾಗಿ ಕೂಡು ಬಾಳ್ವೆ ಇರಬೇಕು ಅನ್ನೋದಿದ್ದರೆ ಅದಕ್ಕೂ ಕೂಡ ಮಾಡ್ಕೋಬೋದು ಇದು. ಅದೇ ರೀತಿ ಮಕ್ಕಳು ಬೇರೆ ಹೇಳಿದ ಮಾತು ಕೇಳ್ತಾ ಇಲ್ಲ, ಅವರು ಕೂಡ ಈ ರೀತಿ ತಿರ್ಗಿಸ್ಕೊಂಡು ಮಾತಾಡ್ತಾರೆ, ತಂದೆ ತಾಯಿ ಅನ್ನೋ ಒಂದು ಗೌರವ ಇಲ್ಲ, ದೊಡ್ಡೋರು ಚಿಕ್ಕೋರು ಅನ್ನೋದು ಮರ್ಯಾದೆ ಇಲ್ದಂಗೆ ಮಾತಾಡ್ತಾರೆ ಅಂದರೆ ಅದಕ್ಕೂ ಕೂಡ ಇದನ್ನು ನೀವು ಬಳಸ್ಕೋಬೋದು. ಆದರೆ ಇದನ್ನು ವಶೀಕರಣಕ್ಕೆ ಹೀಗೆ ನಾನು ಹೇಳ್ತಿರೋವಂಥದ್ದು, ಈಗ ನಾನು ಏನು ಹೇಳಿದೆ ಅಲ್ವಾ, ಆ ಥರ ಯಾರನ್ನಾದರೂ ನಿಮ್ಮ ಮನೆಗಳಲ್ಲೇ ವಶೀಕರಣ ಮಾಡ್ಕೋಬೇಕು ಅನ್ನೋದಿದ್ದರೆ 7 ಸಲ ಮಲ್ಲಿಗೆ ಹೂವಿನಲ್ಲಿ ಇದನ್ನು ಮಂತ್ರ ಮಾಡ್ಕೋಬೇಕು, ಅಂದರೆ ಮಂತ್ರಿಸ್ಕೋಬೇಕು. ಮಂತ್ರಿಸ್ಬಿಟ್ಟು ಇದನ್ನು ನಿಮ್ಮ ಹತ್ರನೇ ಇಟ್ಕೋಬೇಕು. ಈ ನಿಮ್ಮ ಹತ್ರನೇ ಇಟ್ಕೊಂಡಾಗಲೇ ಕೆಲಸ ಆಗೋದು. ಈಗ ನೀವು ನಿಮ್ಮ ಹೆಂಡ್ತಿನ ವಶೀಕರಣ ಮಾಡ್ಕೋಬೇಕು ಅಂದ್ಕೊಳ್ಳಿ, ಅಥವಾ ಗಂಡ ಹೆಂಡ್ತಿನ ವಶೀಕರಣ ಮಾಡು, ಹೆಂಡ್ತಿ ಗಂಡನ ವಶೀ, ಈ ಥರ ಹೇಳಿದಾಗ, ಅಥವಾ ಹೆಂಡ್ತಿ ಮಾಡ್ಕೋಬೇಕು ಗಂಡನ ಅನ್ನೋದ್ರೆ ಹೆಂಡತಿ ಇದನ್ನು ಈ ಹೂವನ್ನು ಕೈಲಿ ಇಟ್ಕೊಂಡು ಅದನ್ನು ಮಂತ್ರ ಹೇಳ್ಕೊಬೇಕಾಗುತ್ತೆ. ಅಂದರೆ ಏಳೇ ಸರಿ, 7 ಬಾರಿ ಅದನ್ನು ಮಂತ್ರಿಸಿ ಮತ್ತು ಅವ್ರ ಬಳಿನೇ ಇದನ್ನು ಇಟ್ಕೊಂಡು ಅವ್ರ ಹತ್ರನೇ ಇದನ್ನು ಇಟ್ಕೋಬೇಕಾಗತ್ತೆ. ಇದು ಇಟ್ಕೊಂಡು ನೀವು ಒಂದು ದೇವ್ರ ಮೈಲಿ ಇಟ್ಕೊಂಡು ಈಗ ಕೂತ್ಕೊಂಡು ಹೇಳಬೇಕಾದ್ರೆ ನೀವು ಸಿದ್ಧಿ ಮಾಡ್ಕೊಳ್ತೀರಾ. ಮೊದಲು ಎಲ್ಲಿ ನದಿ ತೀರದಲ್ಲಿ ಕುತ್ಕೊಂಡು ಸಿದ್ಧಿ ಮಾಡ್ಕೊಳ್ತೀರಾ. ಅದಾದ ನಂತರ ನೀವೊಂದು ಕಾರ್ಯರೂಪಕ್ಕೆ ತರಬೇಕು ಅಂತಂದರೆ ದೇವ್ರ ಮನೆಗಳಲ್ಲಿ ತಾನೇ ನೀವು ಮಾಡ್ತೀರಾ. ಆ ದೇವ್ರ ಹತ್ರ ಕೂತ್ಕೊಂಡಾಗ ಇದನ್ನು ಸಿದ್ಧಿ ಮಾಡ್ಕೋಬೋದು. ಕೂತ್ಕೊಂಡು ಈ ಮಂತ್ರನ ಹೇಳ್ಕೊಂಡು ಯಾರಿಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ್ಯಾವ ಸಂಬಂಧಕ್ಕೆ ನೀವು ಮಾಡ್ಕೊಳ್ತೀರಾ ಅಂತ ಹೇಳ್ಕೊಂಡು, ಅಂದರೆ ಅವರ ಹೆಸರುಗಳ್ನ ಹೇಳ್ಕೋಬೇಕು. ಹೆಂಡತಿ ಆಗಿದ್ದಾಳ ಹೆಂಡತಿ, ಅಥವಾ ಗಂಡ ಆಗಿದ್ದಾನ ಗಂಡ, ಅಥವಾ ಮಕ್ಕಳಾಗಿದ್ದಾರ ಮಕ್ಕಳು, ಅವರ ಹೆಸರುಗಳು, ಪುತ್ರಿನ ಅಥವಾ ಪುತ್ರನ, ಅಥವಾ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಈ ರೀತಿ ಬರುತ್ತಲ್ವ ಸಂಬಂಧಗಳು, ಆ ರೀತಿ ಸಂಬಂಧಗಳು ಅವರ ಹೆಸರುಗಳನ್ನ ಹೇಳ್ಕೊಂಡು ಇಂಥವರು ನನಗೆ ವಶೀಕರಣ ಆಗಬೇಕಂದ್ರೆ, ವಶೀಕರಣ ಅಂದರೆ ನೀವು ಹೇಳ್ದಂಗೆ ಕೇಳೋ ಅಂಥವ್ರು, ನನಗೆ ಹೇಳೋ ಅಂಥ ಮಾತುಗಳನ್ನ ಕೇಳಬೇಕು, ಅಥವಾ ನನಗೆ ಒಂದು ಗೌರವ ಕೊಡಬೇಕು, ಅಥವಾ ನನಗೆ ಒಂದು ಮರ್ಯಾದೆ ಕೊಡಬೇಕು, ನಾನು ಹೇಳಿದಂಥ ಮಾತಿಗೆ ಬೆಲೆ ಕೊಡಬೇಕು ಅನ್ನೋ ರೀತೀಲಿ ನೀವು ಮಾಡಬೇಕು. ನೀವು ವಶೀಕರಣ ಅಂದರೆ ನೀವು ಬೇರೆ ಏನೋ ತಿಳ್ಕೊಳ್ತೀರ, ಆ ವಶೀಕರಣ ಬೇರೆ, ಈ ವಶೀಕರಣ ಅಂದರೆ ನೀವು ಹೇಳದಂಥದನ್ನ ಒಳ್ಳೆ ಮಾತುಗಳಾಗಿರುವಂಥ ಒಳ್ಳೆ ಒಂದು ಬುದ್ಧಿವಂತಕ್ಕೆ ಹೇಳೋಗ್ತೀರ ಅಂಥವ್ರನ್ನ ಕೆಲವೊಂದು ಅವರು ಕೇಳಲ್ಲ ಅಂದಾಗ ಈ ರೀತಿ ಹೋಗ್ತಾ ಇದ್ದರೆ ಸರಿ ಇಲ್ಲ, ಈ ದಾರಿ ನಿಮ್ಗೆ ಸರಿ ಇಲ್ಲ, ಈ ರೀತಿ ದಾರೀಲಿ ಹೋಗ್ರಿ ಅಂತ ನೀವು ಕೆಲವೊಬ್ಬರು ಹೇಳ್ತೀರ. ಅದನ್ನು ಕೆಲವರು ಒಪ್ಕೊಳ್ಳಲ್ಲ. ಅಂತ ಅದನ್ನು ನೀವು ಬುದ್ಧಿ ಮಾತನ್ನ ಹೇಳಿದಾಗ ಅಂಥದನ್ನ ಅದನ್ನು ನೀವು ತಿಳ್ಕೊಬೇಕು, ಮನ್ಸಲ್ಲಿ ಕೇಳ್ಕೊಬೇಕು. ಈ ರೀತಿ ಇಂಥವ್ರು ನನ್ನ ಮಗ ಅಥವಾ ನನ್ನ ಮಗಳು ಅಥವಾ ನನ್ನ ಹೆಂಡತಿ ಅಥವಾ ನನ್ನ ಬಂಧು ಬಳಗ ಯಾರಿದ್ದಾರೆ ಅವ್ರ ಹೆಸ್ರು ಹೇಳ್ಕೊಂಡು ಅವ್ರ ಸಂಬಂಧ ನೀವು ಹೇಳ್ಕೋಬೇಕು. ಹೇಳ್ಕೊಂಡು ಅದನ್ನು ಆ ಹೂವನ್ನು ನಿಮ್ಮ ಬಳಿನೇ ಇಟ್ಕೋಬೇಕು. ಇಟ್ಕೊಂಡು ಅದು ಒಂದು ಅದು ಎಲ್ಲಿವರೆಗೂ ಹೂವು ನಿಮ್ಮ ಬಳಿ ಇರುತ್ತೋ ಅಲ್ಲಿವರೆಗೂ ಇದು ಕೆಲಸ ನಡೀತದೆ. ಅಂದರೆ ಅದಕ್ಕೆ ಮೇಲೂ ನಡೆಯುತ್ತದೆ. ಅಕಸ್ಮಾತ್ ಅದು ಸ್ವಲ್ಪ ದಿವಸದಲ್ಲಾಯಿತು ಹಾಗಿಲ್ಲ ಅಂದರೆ ಮತ್ತೊಂದು, ಯಾಕಂದರೆ ಮೊದಲೇ ಸಿದ್ಧಿ ಮಾಡ್ಕೊಂಡಿರ್ತೀರ, ಮಂತ್ರ ನದಿ ತೀರದಲ್ಲಿ ಹಾಕ್ಕೊಂಡಿರ್ತೀರ, ಮತ್ತೆ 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 ಕೂಡ ನಾವು ನದಿ ತೀರಕ್ಕೆ ಹೋಗೋಂಗಿಲ್ಲ. ಒಂದು ಸಾರಿ ಸಿದ್ಧಿ ಮಾಡ್ಕೊಂಡಾದಮೇಲೆ ಇದನ್ನು ಹೇಳಿದ್ವಲ್ಲ ಆ ರೀತಿ 21 21 ಬಾರಿ ಮಾತ್ರ ನೀವು ಹೇಳ್ಕೋಬೇಕಾಗುತ್ತೆ. ಇದನ್ನು ಮಂತ್ರ ಸ್ವಲ್ಪ ಇದೆ, ಅದನ್ನು ಕೂಡ ನೋಡೋಣ ಈಗ.
ಈ ರೀತಿ ಇರುತ್ತೆ. ಇನ್ನು ಮಿಕ್ಕಗಳು ನೀವು ಮೊದಲೇ ಅದು ಸ್ವಲ್ಪ ನೋಡಿದರೆ, ಈಗ ಈ ಲಾಸ್ಟ್ ಮಂತ್ರ ಇದು ಸ್ವಲ್ಪ ಇರುತ್ತೆ, ಅದನ್ನು ಸೇರಿಸ್ಕೊಂಡು ನೀವು ಹೇಳಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ಇರೋದ್ರಿಂದ ಪೇಜನ್ನ ಅದು ಕಂಪ್ಲೀಟ್ ಮಾಡಲಿಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ನಿಮಗೆ ಕೊಟ್ಟಿದ್ದೀನಿ. ಇದನ್ನು ಸರಿಯಾದ ರೀತಿಯಲ್ಲಿ ನೀವು ಸಿದ್ಧಿ ಮಾಡ್ಕೋ, ಯಾಕಂದರೆ ಮಂತ್ರ ದೊಡ್ಡದಿದೆ. ಆ ಮಂತ್ರ ದೊಡ್ಡದಿರೋದ್ರಿಂದ ಸ್ಪಷ್ಟವಾಗಿ ಹೇಳ್ಕೊಂಡು ನೀವು ನಿಮ್ಮ ಕಾರ್ಯಗಳನ್ನ ಸಾಧನೆ ಮಾಡ್ಕೋಬೇಕು. ಸಾಕಷ್ಟು ಜನ ಕೇಳ್ತಿರ್ತೀರ. ಹಾಗಾಗಿ ಪ್ರತಿಯೊಂದು ಯಾವ್ಯಾವ ವಿದ್ಯೆ ಯಾವ್ಯಾವ ರೀತಿಲಿ ಮಾಡ್ಕೋಬೋದು, ಯಾವ ಹೆಸರು ಅನ್ನೋದು ಕೂಡ ನಿಮಗೆ ಗೊತ್ತಾಗಬೇಕು. ಇದು ರೇವಣ ಸಿದ್ದೇಶ್ವರನ ಮಂತ್ರಗಳು ಅಥವಾ ಗ್ರಹ ಉಚ್ಚಾಟನೆ ಮಂತ್ರ ಅಂತ ಕೂಡ ಬರುತ್ತೆ ಇದು. ಇದನ್ನು ಹೇಳ್ಕೋದು ಇದು ವಶಿಕ್ ಅಂದರೆ ನಿಮ್ಮ ಒಂದು ಒಳ್ಳೆತನಕ್ಕೆ ನೀವು ಇದನ್ನು ಇಟ್ಕೋಬೇಕು. ನಿಮ್ಮ ಸಂಬಂಧಗಳು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಮತ್ತು ಕೆಲವು ದುಷ್ಟಭೂತ ಪ್ರೇತಗಳಿರೋ ಅಂಥದಕ್ಕೆ ಕೂಡ ಇದನ್ನು ಮಾಡ್ಕೋಬೋದು. ಇದನ್ನು ನೋಡ್ಕೊಳ್ಳಿ, ಇದನ್ನು ನಿಮಗೆ ಒಂದು ಉಪಯೋಗಕ್ಕೆ ಬರುತ್ತೆ. ಯಾಕೆಂದರೆ ಕೆಲವು ಪ್ರತಿಯೊಂದು ಒಂದೊಂದು ಬಾರಿನೂ ನಾವು ಒಂದೊಂದು ಕೊಟ್ಟಾಗ ಅದು ಮುಂದಕ್ಕೆ ಯಾವುದಕ್ಕೋ ಒಂದು ಸಮಯಕ್ಕೆ ನಿಮಗೆ ಬರುತ್ತೆ. ಇವತ್ತಿಗೆ ನೀವು ನೋಡೋದಲ್ಲ, ಮುಂದಕ್ಕಿಂತ ಒಂದು ಕೆಲಸಗಳು ಬಂದಾಗ ಆವಾಗ ನೀವು ಹುಡ್ಕಾಡಿದ್ರೆ ಅಂಥ ಮಂತ್ರಗಳು ನಿಮ್ಗೆ ಸಿಕ್ಕಲ್ಲ. ಬಂದಂಥದ್ದನ್ನ ತೆಗೆದು ಬರೆದಿಕ್ಕೊಳ್ತಿರೋ ಅಥವಾ ಸೇವ್ ಮಾಡಿಕೊಳ್ತಿರೋ ಏನೋ ಮಾಡಿ ಇಟ್ಕೊಂಡು ನೀವು ಇದನ್ನು ಉಪಯೋಗಕ್ಕೆ ತಗೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಕಾಮೆಂಟ್ಸ್ಗಳು ನಿಮಗೆ ಯಾವುದೇ ಅನುಮಾನ ಇರುತ್ತೆ ಏನಿದೆ ಅನ್ನೋದು ನೀವು ಮಾತಾಡಿ ಕಾಮೆಂಟ್ಸ್ ಹಾಕಿ ಅಂತ ಹೇಳ್ತೀವಿ. ಕೆಲವೊಂದು ಅಂತೂ ನಾನಾ ಥರ ಮಾತಾಡ್ತಾ ಇರ್ತವೆ, ಅವಕ್ಕೆಲ್ಲ ನಾವು ಇದೇ ಮಾಡಲ್ಲ. ಅದೇನೋ ಹೇಳ್ತಾರೆ ನೋಡಿ, ಅದು ಕೆಲಸಕ್ಕೆ ಬರ್ದಿದ್ದವಲ್ಲ ನಾವು ತೊಗೊಳ್ಳೋದು ಇಲ್ಲ, ಕಿವಿಗೆ ಹಾಕ್ಕೊಳ್ಳೋದು ಇಲ್ಲ, ಕಣ್ಣಲ್ಲಿ ನೋಡೋದು ಇಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ನೀವು ಕಾಮೆಂಟಲ್ಲಿ ಹಾಕ್ಬೋದು ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.